ಸ್ವಚ್ಛ ಪರಿಸರ ನಿರ್ಮಾಣಕ್ಕಾಗಿ ಹೆಚ್ಚು ಗಿಡಗಳನ್ನ ನೆಟ್ಟು ಬೆಳೆಸುವಂತೆ ಶಾಸಕ ಬೈರತಿ ಬಸವರಾಜ್ ಕರೆ. ಕೆಆರ್ಪುರ ಕ್ಷೇತ್ರದ ಕಲ್ಕೇರಿ ಬಂಜಾರ ಲೇಔಟ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಆಯೋಜಿಸಿದ ಒಂದೂರ ಒಂದು ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಮಾತನಾಡಿದ ಅವರು, ಕರ್ವೆ ಸಂಘಟನೆಗೆ ಇರುವ ಪರಿಸರ ಕಾಳಜಿ ಪ್ರತಿಯೊಬ್ಬರಿಗೂ ಬರುವಂತಾಗಲಿ. ಸ್ವಚ್ಛ ಪರಿಸರ ಹಾಗೂ ಉತ್ತಮ ಆರೋಗ್ಯಕ್ಕಾಗಿ ಕೆಆರ್ಪುರ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಗಿಡಗಳನ್ನ ನೆಟ್ಟು ಬೆಳೆಸುವಂತೆ ನುಡಿದರು. ಕರ್ವೆ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ, ಸಮಾಜ ಸೇವಕರಾದ ಹೊರಮಾವು ವೆಂಕಿ, ಕಾರ್ಯಕ್ರಮದ ಆಯೋಜಕರಾದ ಕರ್ವೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಧರ್ವ ರಮೇಶ್, ವೃಕ್ಷ ಬಚಾವೋ ಆಂದೋಲನಾ ಸಮಿತಿ ಅಧ್ಯಕ್ಷ ಪರಿಸರ ಮಂಜು, ಕ್ಷೇತ್ರದ ಅಧ್ಯಕ್ಷರಾದ ಕೃಷ್ಣಮೂರ್ತಿ, ಮಹಿಳಾ ಮುಖಂಡರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪರಿಸರವನ್ನು ಉಳಿಸುವಂಥ ಕೆಲಸಕ್ಕೆ ಇವತ್ತು ಪ್ರವೀಣ್ ಶೆಟ್ಟಿ ಅವರು, ನಮ್ಮ ಮಾದೇಶಪ್ಪನವರು ಮತ್ತು ನಮ್ಮ ಗಂಧರ್ವ ರಮೇಶ್ ಅವರು, ನಮ್ಮ ಎಲ್ಲ ನಮ್ಮ ಮುಖಂಡರುಗಳು ನಾವೆಲ್ಲ ಸೇರಿ ಇವತ್ತು ಆ ಸಸಿಯನ್ನು ನೆಡುವ ಮುಖೇನ ಪರಿಸರವನ್ನ ಸಂರಕ್ಷಣೆ ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ನಾಂದಿಯನ್ನಾಡಿದ್ದೇವೆ. ನಿಜವಾಗ ಕೂಡ ಇದೊಂದು ಅತ್ಯುತ್ತಮವಾದ ಕೆಲಸ. ಇವತ್ತು ಗಂಧರ್ವ ರಮೇಶ್ ಮತ್ತೆ ಅವರ ಸಂಗಡಿಗರೆಲ್ಲರೂ ಕೂಡ ಸೇರಿ ಇವತ್ತು ಈ ಒಂದು ವಿಶೇಷ ಕಾರ್ಯಕ್ರಮವನ್ನ ಆಹ್ವಾನ ಮಾಡಿ ನಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಇವತ್ತು ವಿಶೇಷವಾಗಿ ಗಿಡ ನೆಡುವಂತಹ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಈ ಭಾಗದಲ್ಲಿ ಇನ್ನು ಅನೇಕ ಗಿಡಗಳನ್ನು ನೆಡುವಂತಹ ಕೆಲಸ ಆಗ್ಲಿ ಅಂತ ಹೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡಿ, ಈ ರೀತಿಯಾದಂತಹ ಕೆಲಸಗಳು ಎಲ್ಲರೂ ಮಾಡಿದಾಗ ಮಾತ್ರ ಎಲ್ಲೋ ಒಂದ್ ಕಡೆ ಪರಿಸರ ಉಪಯೋಗವಂತ ಕೆಲಸ ಆಗ್ತದೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ತಿಳಿಸಿ ಆಗ್ಬೇಕು. ಮತ್ತೆ ಈ ನಾಡಿನ ಪರಿಸರವನ್ನು ಉಳಿಸುವಂತ ಕೆಲಸ ನಾವೆಲ್ಲ ಸೇರಿ ಮಾಡ್ಬೇಕಾಗ್ತದೆ.
ಕ್ಷೇತ್ರದಲ್ಲಿ ಸಸಿಯನ್ನ ನೆಡೋದ್ರ ಮುಖಾಂತರ ಆಮ್ಲಜನಕದ ಅವಶ್ಯಕತೆ ಬೆಂಗಳೂರು ನಗರಕ್ಕೆ ಇದೆ ಅಂತೇಳಿ ಜಾಗೃತಿ ಮೂಡಿಸುವಂತ ಕೆಲಸ ನಮ್ಮ ಗಂಧರ್ವ ರಮೇಶ್, ಕೃಷ್ಣಮೂರ್ತಿ, ಬೆಂಗಳೂರಿನಲ್ಲಿ ರವಿ, ಜಯಂತ್, ಪರಮೇಶ್ ಮತ್ತೆ ನಮ್ಮ ಲೋಕೇಶ್ ಎಲ್ಲರೂ ಸಹ, ಕಾರ್ತಿಕ್, ಲಕ್ಷ್ಮಣ್, ಲಕ್ಷ್ಮೀನಾರಾಯಣ್ ಮತ್ತೆ ಮಹಿಳಾ ಘಟಕದ ರಾಜೇಶ್ವರಿ ಮೇಡಮ್ ಎಲ್ಲರೂ ಸಹ ಸೇರ್ಕೊಂಡಿದ್ದೀರಾ. ಒಂದು ಉತ್ತಮವಾದಂತಹ ಕೆಲಸ. ಇದೇ ರೀತಿ ಕೆಆರ್ ಪುರಂ ಕ್ಷೇತ್ರದಲ್ಲಿ ಕನ್ನಡ ಜಾಗೃತಿ ಮತ್ತೆ ಪರಿಸರ ಮತ್ತೆ ಸ್ವಚ್ಛತೆಯ ಕಾರ್ಯಕ್ರಮದ ಬಗ್ಗೆ ನಾವೆಲ್ಲರೂ ಜೊತೆ ನಾವೆಲ್ಲರೂ ಸಹ ಶಾಸಕರ ಜೊತೆ ಕೈಜೋಡಿಸೋದ್ರ ಮುಖಾಂತರ ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಅವರಿಗೆ ಶಕ್ತಿಯನ್ನು ತುಂಬೋಣ. ಮತ್ತೆ ನಾವೆಲ್ಲರೂ ಸಹ ಗಿಡವನ್ನ ನೆಡೋದ್ರ ಮುಖಾಂತರ ಆ, ಇವತ್ತಿನ ಅವಶ್ಯಕತೆ ಯಾವಾಗಿ ಆಮ್ಲಜನಕ ಬೇಕಾಗುತ್ತೆ. ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿ ಎಷ್ಟೋ ಜನ ಆಕ್ಸಿಜನ್ ಸಿಗದೇನೆ ಎಷ್ಟೋ ಜನ ಸತ್ತು ಸತ್ತಿರುವಂತದ್ದು ನೋಡಿದೀರಾ. ಅದಕ್ಕಾಗಿ ನಾವೆಲ್ಲರೂ ಸಹ ಪರಿಸರವನ್ನ ಬೆಳೆಸಿ ಕನ್ನಡವನ್ನ ರಕ್ಷಣೆ ಮಾಡೋದು.
ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಇಪ್ಪತ್ತೈದು ಕಲ್ಕೆರೆ ಭಾಗದಲ್ಲಿ ಸ್ಥಳೀಯರ ಮುಖಾಂತರ, ಗ್ರಾಮಸ್ಥರ ಮುಖಾಂತರ ಇವತ್ತು ನಮ್ಮ ಸ್ಥಳೀಯ ಶಾಸಕರು ಬಿ ಎ ಬಸವರಾಜಣ್ಣವರು ಹಾಗೂ ರಾಜ್ಯಾಧ್ಯಕ್ಷರು ಕರವೇ ರಾಜ್ಯಾಧ್ಯಕ್ಷ ಪ್ರವೀಣಣ್ಣವರ ಸಮ್ಮುಖದಲ್ಲಿ ಇವತ್ತು ನಮ್ಮೆಲ್ಲ ಬೆಂಗಳೂರು ನಗರ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಕೆಆರ್ ಪುರಂ ಕ್ಷೇತ್ರದ ಪದಾಧಿಕಾರಿಗಳೊಂದಿಗೆ ಪರಿಸರ ಒಂದು ಉಳಿಸುವ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಬೇಸಿಗೆನಲ್ಲಿ ನಾವು ಜಾನುವಾರುಗಳಿಗೆ ಆಗಿರ್ಬೋದು ಮತ್ತು ಅಕ್ಕಪಕ್ಕ ಆಕ್ಸಿಜನ್ ಇಲ್ಲದೆ ನಾವು ಬಳಲ್ತಾ ಇದ್ದೀವಿ. ಇವತ್ತು ಆಕ್ಸಿಜನ್ ಕೊರತೆಯಿಂದ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸಿಲಿಕಾನ್ ಸಿಟಿ ಅಂತ ಇವತ್ತು ಏನೋ ಹೆಸರಿತ್ತು, ಅದು ನಶಿಸಿ ಹೋಗ್ತಾ ಇದೆ. ಬರೀ ಹೆಸರಿಗೆ ಮಾತ್ರ ಸಿಲಿಕಾನ್ ಸಿಟಿ ಅಂತ ಇದೆ. ಪರಿಸರ ನಾವು ಕಾಪಾಡೋದ್ರಲ್ಲಿ ನಾವೆಲ್ಲ ಹಿಂದೆ ಹೋಗ್ತಾ ಇದ್ದೀವಿ. ಒತ್ತು ಕೊಡಿ, ಮನೆಗೆ ಒಂದು ಗಿಡ ನೆಡಿ, ಪರಿಸರಕ್ಕೆ ಜಾಸ್ತಿ ಕಾಳಜಿ ಕೊಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.